Garuda Express, an international courier service.
Reliance ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಮುಖೇಶ್ ಅಂಬಾನಿ 15 ರೂಪಾಯಿಗಳಿಂದ ಡಿಪಾಸಿಟ್ ಮಾಡುವುದರೊಂದಿಗೆ Reliance Jio 4G smartphone ಫೀಚರ್ಗಳಿರುವ ಫೋನ್ ಅನ್ನು ಉಚಿತವಾಗಿ ನೀಡುವಂತೆ ಘೋಷಿಸಿದ್ದರು. ಹೀಗಾಗಿ ಈ ಫೋನ್ ಪಡೆಯಲು ಇಡೀ ದೇಶವೇ ಕಾಯ್ತಾ ಇದೆ. ಅದೇ ರೀತಿಯಾಗಿ ಈ ಫೋನ್ ಫೀಚರ್ಗಳ ಬಗ್ಗೆ ಅನುಮಾನ ಕೂಡ ಇದೆ. ಈಗ ಈ ಫೋನ್ಗೆ ಸಂಬಂಧಿಸಿದಂತೆ ಪ್ರತಿನಿಧಿಗಳು ಸ್ಪಷ್ಟನೆಯನ್ನ ನೀಡಿದ್ದಾರೆ. ರಿಲಯನ್ಸ್ ಜಿಯೋ ಸಿಂಗಲ್ ಸಿಮ್ನ ಫೋನ್ ರಿಲಯನ್ಸ್ ಜಿಯೋ ಸಿಂಗಲ್ ಸಿಮ್ನ ಫೋನಾ ಅಥವಾ ಡ್ಯೂಯಲ್ ಸಿಮ್ನ ಫೋನಾ ಎಂಬ ಅನುಮಾನವಿತ್ತು. ಆದರೆ ಇದು ಕೇವಲ ಸಿಂಗಲ್ ಸಿಮ್ ಅನ್ನು ಮಾತ್ರ ಸಪೋರ್ಟ್ ಮಾಡಲಿದೆ ಎಂದು ಹಾಗೂ ಬೇರೆ ನೆಟ್ವರ್ಕ್ ಸಿಮ್ ಕಾರ್ಡ್ಗಳು ಇದರಲ್ಲಿ ಕೆಲಸ ಮಾಡುವುದಿಲ್ಲವೆಂದು ಸಂಸ್ಥೆಯ ಪ್ರತಿನಿಧಿಗಳು ತಿಳಿಸಿದ್ದಾರೆ. ಅಕ್ಟೋಬರ್ನಲ್ಲಿ ಜಿಯೋ ಇನ್ನೊಂದು ಫೋನ್ ಅನ್ನು ಆವಿಷ್ಕರಿಸುವುದಾಗಿ, ಅದು ಡ್ಯೂಯಲ್ ಸಿಮ್ ಸಪೋರ್ಟ್ ಮಾಡಲಿದೆ ಎಂದು ಟೆಲಿಕಾಂ ರಂಗದಲ್ಲಿ ಪ್ರಚಾರ ನಡೆಯುತ್ತಿದೆ. ಅಷ್ಟೇ ಅಲ್ಲದೆ ಈ ಫೋನ್ ಬಿಡುಗಡೆಯ ಮಾಹಿತಿ ಸಿಕ್ಕಾಗಿನಿಂದ ಅದರ ಬಗ್ಗೆ ಎಷ್ಟೋ ಅನುಮಾನಗಳನ್ನು ಹುಟ್ಟುಹಾಕಿವೆ. ಈ ಮಧ್ಯಕಾಲದಲ್ಲಿ ಫೋನ್ಗಳಲ್ಲಿ ಅನೇಕ ರೀತಿಯ ಫೀಚರ್ಗಳಿರುತ್ತವೆ. ಆದರೆ ಇದನ್ನು ಉಚಿತವಾಗಿ ನೀಡುತ್ತಿರೋದ್ರಿಂದ ಫೀಚರ್ಗಳನ್ನು ಕಡಿಮೆಗೊಳಿಸುವುದಾಗಿ ಪ್ರಚಾರವಿದೆ. ಮುಖ್ಯವಾಗಿ ಜಿಯೋ ಫೋನ್ನಲ್ಲಿ ವಾಟ್ಸ್ಆಪ್ ಇರುವುದಿಲ್ಲ, ಆದರೆ ಅದೇ ರೀತಿಯ ಜಿಯೋ ಚಾಟ್ ಇರಲಿದೆ. ವಾಟ್ಸ್ಆಪ್ ಇನ್ಸ್ಟಾಲ್ ಮಾಡಲು ಕೂಡ ಅವಕಾಶವಿರುವುದಿಲ್ಲ. ಜಿಯೋ ಚಾಟ್ನಿಂದ ಮಾತ್ರ ನೀವು ಕಮ್ಯುನಿಕೇಟ್ ಮಾಡಬೇಕಾಗುತ್ತದೆ. ಜಿಯೋ ಫೋನ್ನಲ್ಲಿ ಅದೇ ಸಿಮ್ ಅನ್ನು ಹೊರತುಪಡಿಸಿ ಬೇರೆ ನೆಟ್ವರ್ಕ್ ಸಿಮ್ಗಳನ್ನು ಉಪಯೋಗಿಸಲು ಬರುವುದಿಲ್ಲ. ಇನ್ನು 3 ತಿಂಗಳುಗಳವರೆಗೆ ಕಂಟಿನ್ಯೂ ಆಗಿ ರೀಚಾರ್ಜ್ ಮಾಡಿಸದಿದ್ದಲ್ಲಿ ಸರ್ವಿಸ್ ಕಟ್ ಮಾಡಲಾಗುತ್ತದೆ. ಮತ್ತೆ ಕಂಪನಿಗೆ ರಿಕ್ವೆಸ್ಟ್ ಮಾಡುವುದರ ಮೂಲಕ ಆಕ್ಟಿವೇಟ್ ಮಾಡಿಸಬಹುದಾಗಿದೆ. ಇವಷ್ಟೇ ಅಲ್ಲ, ಇನ್ನು ಮಾರ್ಕೆಟ್ಗೆ ಬರುವುದರೊಳಗಾಗಿ ಜಿಯೋ ಫೋನ್ನ ಎಷ್ಟು ಲೋಪಗಳು ಹೊರಬರಲಿವೆಯೋ ಏನೋ. ಒಟ್ಟಿನಲ್ಲಿ 1500 ರೂಪಾಯಿಗಳಿಗೆ ಫ್ರೀ ಫೋನ್ ಸಿಗಲಿದೆ ಎಂಬ ಸುದ್ದಿಯಿಂದ ಖುಷಿಪಟ್ಟು 3-4 ಫೋನ್ಗಳನ್ನು ಖರೀದಿಸಬೇಕೆಂದಿದ್ದವರು ಮಾತ್ರ ಈಗ ಮುಖವನ್ನ ತಿರುಗಿಸ್ತಾ ಇದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ tv Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.